ಈ ಕ್ಲೆನ್ಸಿಂಗ್ ಯಾವ ಥರ ಇರಬೇಕು? ಈ pH balanced ಇರಬೇಕು. ಓಕೆ, ಎಕ್ಸೆಸ್ ಫೋಮಿಂಗ್ ಇರಬಾರ್ದು ಮತ್ತು ಎಕ್ಸೆಸ್ ಡ್ರೈ ಡಿಹೈಡ್ರೇಟಿಂಗ್ ಇರಬಾರ್ದು. So gentle pH balanced skin face wash ನಾವು ಚೂಸ್ ಮಾಡಬೇಕು. ಇದರಿಂದ ಏನಾಗುತ್ತೆ, ಇದು ಯಾಕೆ ಯೂಸ್ ಮಾಡಬೇಕು, ಸೋಪ್ ಯಾಕೆ ಯೂಸ್ ಮಾಡಬಾರ್ದು? ಸಿ ವೀಕ್ಷಕರೇ, ಸೋಪು pH ಜಾಸ್ತಿ ಇರುತ್ತೆ, which is much higher than, ಅಂದರೆ ತುಂಬ ಜಾಸ್ತಿ, ನಮ್ಮ ಸ್ಕಿನ್ನಿನ pHಗಿಂತ ತುಂಬ ಜಾಸ್ತಿ ಇರುತ್ತೆ. ಅದರಿಂದ ಸೋಪ್ ಹಚ್ಚಿದಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಟೈಟ್ನೆಸ್ ಬರುತ್ತೆ, ಎಕ್ಸೆಸಿವ್ ಡ್ರೈ ಥರ ಫೀಲ್ ಆಗುತ್ತೆ. ಬಟ್ ಫೇಸ್ ವಾಶ್ ಯೂಸ್ ಮಾಡಿದಾಗ ಆ ಥರ ಫೀಲ್ ಆಗೋದಿಲ್ಲ. ಸೊ ಫೇಸ್ ವಾಶ್ ನಾವು ಡ್ಯಾಂಪ್ ಮುಖನ ತೊಳ್ಕೊಂಡ್ಬಿಟ್ಟು ಸರ್ಕ್ಯುಲರ್ ಮೋಷನಿಂದ ತೊಳ್ಕೊಳ್ಳೋದ್ರಿಂದ ನಮ್ಮ ಆಯಿಲು, ಡರ್ಟು ಮತ್ತು ಮೇಕಪ್ ಏನಾದ್ರು ರೆಸಿಡ್ಯೂ ಇದ್ದರೆ ಅದೆಲ್ಲನೂ ಹೋಗುತ್ತೆ. ಓಕೆ, ಸೊ ಇದನ್ನು ಎಷ್ಟು ಸರಿ ಮಾಡ್ಬೇಕು ದಿನಕ್ಕೆ? ಬೆಳಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ, ಅಂದರೆ ಅಥವಾ ರಾತ್ರಿ ಒಂದ್ಸರಿ, ಇದು ಕಂಪಲ್ಸರಿ. ಅದ್ರ ಮಧ್ಯದಲ್ಲಿ ನಿಮಗೆ ಮಧ್ಯಾಹ್ನ ಅಲ್ಲೇ ಮಾಡ್ಕೋಬಹುದು ಅಥವಾ ಸಿಂಪಲ್ ವಾಟರ್ ವಾಶ್ ಕೂಡ ಮಾಡ್ಕೋಬಹುದು.